ಒಂದು ವರ್ಷ ಸ್ಪ್ರಿಂಕ್ಲರ್ ಆಗ್ಬಿಟ್ರೆ ಅದು ಅದು ಮೂವತ್ತ್ಮೂರು ಮೂವತ್ತ್ಮೂರು ಸೆಂಟಿಗ್ರೇಡಲ್ಲಿ ಇದ್ದಿದ್ದು ಹತ್ತೊಂಬತ್ತಕ್ಕೆ ಬಂದ್ಬಿಡ್ತದೆ.
ತಣ್ಣ.
ಕೊರಿಯಾದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರೆಲ್ಲ ಗಿಡಗಳನ್ನ ಬಳ್ಳಿ ಮೇಲೆ ಹಬ್ಬಿಸ್ತಾರೆ.
ಹಾಂ, ಏನಿರಲ್ಲ ಸರ್
ಒಂದೇನಪ್ಪ ಅಂದರೆ, ಯಾರು ಅಲ್ಲಲ್ಲ ಯಾರು ಮಲ್ಚಿಂಗ್ ಮಾಡ್ತಾರೆ ಅವ್ರನ್ನು ಬೂಟ್ ಕಡ್ಡಾಯ ಹಾಕೋಬೇಕು. ಅದರಿಂದ ಆಮೇಲೆ ನಮ್ಮಲ್ಲಿ ಟ್ರ್ಯಾಕ್ಟ್ರ್ ಇಲ್ಲ, ಆಮೇಲೆ ಟಿಲ್ಲರ್ ಇಲ್ಲ, ಒಂದು ಜೊತೆ ಎತ್ತಿದ್ದಾವೆ, ಒಂದು ಗಾಡಿ.
ಆಮೇಲೆ
ಸರ್, ಒಂದು ಚಾಲೆಂಜ್ ಏನಂದ್ರೆ, ಈಗ ನೀವ್ ಹೇಳ್ತಾ ಇರ್ತಕ್ಕಂತ ಬೆಳೆಗಳು ಮಲ್ನಾಡ್ ರೀಜನ್ ಅಲ್ಲಿ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ. ಒಂದು ಸ್ವಾಭಾವಿಕ ನನ್ನ ಪ್ರಶ್ನೆ ಅಷ್ಟೇನೆ. ನೀವು ನಿಮಗ್ ಮುಂಚೆನೆ ಒಂದು ಅನುಭವ ಇತ್ತ, ಐಡಿಯಾ ಏನಾದ್ರು ಓಡಾಡಿ ಒಂದು ಅನುಭವ ಇತ್ತ, ಟೆಂಪರೇಚರ್ ನ ರೆಡ್ಯೂಸ್ ಮಾಡ್ತಾ?
ಇದೆಲ್ಲ ಬೇರೆ ಎಲ್ಲ ನೋಡಿದ್ದೆ ನಾನು.
ಹಾ
ಆಮೇಲೆ ನನಗೆ ಒಂದು ಕಾನ್ಸೆಪ್ಟ್ ಆದದ್ದೇನು ಅಂತ ಹೇಳಿದ್ರೆ, ಯಾವುದೇ ಭೂಮಿನ ನೀವು ಟೆಂಪ್ರೇಚರ್ ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಜೀವಾಮೃತ ಮಾಡಬೇಕು, ಇದು ಸ್ಪ್ರಿಂಕ್ಲರ್ ಮಾಡಬೇಕು.
ಹಾ
ಒಂದು ವರ್ಷ ಸ್ಪ್ರಿಂಕ್ಲರ್ ಆಗ್ಬಿಟ್ರೆ ಅದು ಅದು ಮೂವತ್ತ್ಮೂರು ಮೂವತ್ತ್ಮೂರು ಸೆಂಟಿಗ್ರೇಡಲ್ಲಿ ಇದ್ದಿದ್ದು ಹತ್ತೊಂಬತ್ತಕ್ಕೆ ಬಂದ್ಬಿಡ್ತದೆ.
ತಣ್ಣ
ಇಲ್ಲಿ ನೋಡಿ ನಿಮ್ಮ ತೋಟ ನೋಡಿ ಎಷ್ಟು ತಣ್ಣಗಿದೆ.
ತಣ್ಣಗಾಗ್ಬಿಡುತ್ತೆ. ತುಂಬಾ ತಣ್ಣಗಿದೆ, ಅಲ್ಲೂ ತುಂಬಾ ತಣ್ಣಗಿತ್ತು ಮೆಣಸು.
ಅಲ್ಲಲ್ಲ, ಅದಕ್ಕಿಂತ ಇದು ಜಾಸ್ತಿ.
ಯಾಕಂದ್ರೆ ಇಡೀ ಇಡೀ ಎಲ್ಲ ಪ್ಲಾಟ್ಗೆಲ್ಲ ನೀರಾಗತ್ತಲ್ಲ
ಹ್ಞೂ ಎಲ್ಲ ಭೂಮಿಲೆಲ್ಲ ಇರ್ತದಲ್ಲ ಸರ್, ಎಲ್ಲ ಕಡೆಯಲ್ಲೂ ಇರ್ತದೆ ನೋಡಿ.
ತೆಂಗು
ಇದು ಇದು
ಸರ್. ಇದೊಂದು ಗಿಡ
ಮಾತ್ರ ಒಂದೇ ಒಂದು ರೋಗ ಇಲ್ಲ.
ಬಂದ್ಬಿಟ್ರೆ ಇದು ಏನ್ರೆ ನಿಮ್ಮ ಹೆಸರು ಮರ್ತ್ಬಿಟ್ಟೆ.
ಮಂಜ ನವೀನ್ ಅಂತ ಹೇಳಿ.
ಹಾಂ ನವೀನ್, ಇದು ಇದು ಬಂದ್ಬಿಟ್ರೆ ಸಾವಯವ ಕನ್ವರ್ಷನ್ ಆಗಿದೆ ಅಂತ ಭೂಮಿ.
ಈ ಹುಲ್ಲು ಬಂದ್ರೆ
ಇದು ಬಂದ್ಬಿಟ್ರೆ
ಆಮೇಲೆ ಸರ್, ಈಗ
ಇದು ಸುಮ್ಮನೆ ಕೀಳ್ರಿ, ಇದನ್ನ ಕೀಳ್ರಿ, ಹಿಂಗೆ ಕೈಲೇ ಕೀಳ್ರಿ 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 ನೋಡಿ, ಭೂಮಿ ಎಲ್ಲ ಪೂರ್ಣ ಪರಿವರ್ತನೆ ಆಗ್ಬಿಡ್ತದೆ, ಫುಲ್ ಪರಿವರ್ತನೆ ಆಗೋಯ್ತದೆ.
ಹ್ಮ್ ಇದು ಮಣ್ಣು ಹೊರಗಡೆಯಿಂದ ಎರ್ಸಿರೋದು
ಹಾಂ ಹಾಂ ಒಂದೊಂದು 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 ಕುಕ್ಕೆ ಹಾಕ್ಸ್ತೀವಿ ವರ್ಷಕ್ಕೊಂದ್ಸಾರಿ.
ಯಾವ್ದು ಸರ್?
ಮನೆ ಎಲ್ಲ ಗಡ್ಗೆ ಹಾಕ್ಸಿ ಆಗ ನೋಡ್ಲಿವಲ್ಲ, ಹಾಕಿದ್ವಲ್ರಿ. ಆಮೇಲೆ ಹಾಂ ಮನೆ ಗೊಬ್ಬರ ಕಡ್ಡಾಯ, ತೆಂಗಿನ ಮರಕ್ಕೆ ಎರಡು ಬಂಕ್ರಿ, ಇದಕ್ಕೆ ಒಂದೊಂದು ಅರ್ಧ ಮಂಕ್ರಿ, ಯಾವ ದೊಡ್ಡ ಗಿಡಗಳಿಗೆಲ್ಲ ಒಂದೊಂದು ಮಂಕ್ರಿ
ತೆಂಗಿನ ಮರಕ್ಕೂ ಹಾಕ್ತೀರಾ?
ಅದಮ್ಮ ಈಗ ನೀವು ಹಾಕಿರೋ ಲೆಕ್ಕ ನೋಡಿದ್ರೆ ಮನೆ ಗೊಬ್ಬರ ಬೇಕೇ ಬೇಕೇ ಇಲ್ಲ, ಬೇಡ ಅನಿಸ್ತದಪ್ಪ.
ಬೇಕು ನಮಗೆ. ಒಂದು ಒಂದು ಮೂರು ಲೋಡ್ ಬೇಕು ಮನೆ ಗೊಬ್ಬರ ಪ್ರತಿ ವರ್ಷ.
ಹಾ, ಯಾಕೆಂದ್ರೆ ಇಲ್ಲೇ ಮಲ್ಚಿಂಗ್ ಇದೇ ಗೊಬ್ಬರ ಆಗತ್ತಲ್ಲ ಸರ್ ಬೇಜಾರು
ಆಗ್ಬೋದು, ಆದರೂ ಕೊಡಬೇಕಲ್ಲ.
ಕೊರಿಯನ್ ಇದನ್ನ ಹೇಳಿದ್ರಲ್ಲ ನೀವು, ಮೆನ್ಯೂರ್ ರೆಡಿ ಮಾಡಿ ಹಾಕ್ತೀರ, ಅದನ್ನು ಹಾಕ್ತೀರಲ್ವಾ?
ಹಾಂ ಹಾಕ್ತೀವಿ, ಇದಕ್ಕೆ ಎಲ್ಲಕ್ಕೂ ಹಾಕ್ತೀವಿ.
ಸರ್.
ಕಾಮನ್.
ಅದಕ್ಕೂ ಸರ್ ಅದಕ್ಕೂ ಸರ್ ಅದಕ್ಕೂ ಇದಕ್ಕೂ ಏನು ಡಿಫ್ರೆಂಟು?
ಅಂದರೆ ಕೈಲೇ ಒಯ್ತೀವಿ ಇದನ್ನ, ಅದು ಸ್ಪ್ರಿಂಗ್ ಕೊಡ್ತೀವಿ. ಯಾವುದಕ್ಕೆ?
ಇದಕ್ಕೂ ಅದಕ್ಕೂ ಸಾವಯವಕ್ಕೂ ಕೊರಿಯನ್ ಪದ್ಧತಿಗೂ ಏನು ಡಿಫ್ರೆಂಟ್?
ಕೊರಿಯನ್ ಪದ್ಧತಿ ನಮ್ಮಲ್ಲಿ ಕೊರಿಯಾದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರೆಲ್ಲ ಗಿಡಗಳನ್ನ ಬಳ್ಳಿ ಮೇಲೆ ಹಬ್ಬಿಸ್ತಾರೆ.
ಹಾಂ ಹಾಂ
ಬೀನ್ಸು, ಟೊಮೆಟೊ ಆ್ಯಂಡ್ then ಪಪ್ಪಾಯಿ, ಅದಕ್ಕೆಲ್ಲ ಸ್ಪ್ರೇ ಮಾಡ್ತಾರೆ ಅವರು, ನೈಟ್ರೋಜನ್ ಜಾಸ್ತಿ ಸಿಗಲಿ ಅಂತ.
ಹಾಂ ಹಾಂ ಹಾಂ
ಅದು ಯಾವುದು ಫಿಶ್ ಆರ್ಗ್ಯಾನಿಕ್ಕು, ಮತ್ತು ನಾವು ಬಾಳೆದ ಅದು organic, banana organic, and then ಇದು ಎಂಥದ್ದು ನೀವು ಬಂದಿರಲಿಲ್ಲ, ನಾನು ಹೇಳಿದೆ ಅಲ್ಲಿ ನಮ್ಮ ಬಾಳೆ ಹೂವಿನಲ್ಲಿ ಅದ್ರಲ್ಲಿ ಮಾಡಿದ್ರೆ ಪೊಟ್ಯಾಶ್ ಸಿಗುತ್ತೆ.
ಹಾಂ banana organic. ಹಾಂ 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 ಹೂವಿನಲ್ಲಿ ಫೋಟೋ ಸಿಗತ್ತೆ.
ಅದನ್ನು ನೇರವಾಗಿ ಗಿಡದ ಎಲೆ ಕೊಡ್ತಾರೆ.
ಹಾಂ ಹಾಂ ಹಾಂ
ಎಲೆ ಕೊಟ್ಟರೆ ಅದು ಕಾಂಡಕ್ಕೆ ಪೂರ್ಣ ಬರುತ್ತೆ.
ಹಾಂ ಹಾಂ
ಆ ಬಾಳೆ ಹೂವು ಯಾವಾಗ ತೆಗೀತೀರಾ ಅದನ್ನ?
ಅಂದ್ರೆ ನಾವು ಹೂ ಬಂದಾಗ ತಗೊಳ್ಳಿ ಸರ್.
ಅಷ್ಟೇ close, starting early stage ಅಲ್ಲೇ
S, ಹಾಂ ಅದು ಬ ಸಣ್ಣ ಇಷ್ಟು ಗಾತ್ರ ಆಗತ್ತೆ ತನಕ ಬರ್ತಾ ಇರ್ತದೆ ನೋಡಿ, ಉದ್ರಿ ಉದ್ರಿ ನಿಂತ್ಕೊತದೆ.
Last time
ತುದಿಲ್ ತಗೊಂಬಿಟ್ರೆ
ಎಂಡ್.
ಆ ತೋಟ ನಿಮ್ದೆಯಾ?
ನಮ್ದಲ್ಲ.
ಸರ್, ಈಗ ಕೆಲವೊಂದು ಜನ ಈಗ ಹೇಳೋದು ಲೇಬರ್ಸ್ ಗಳೇ ಆಗ್ಲಿ ಯಾರೇ ಬರೋದು, ಹಾವಿರುತ್ತಪ್ಪ ನಾವು ಬರಲ್ಲ ಕೆಲ್ಸಕ್ಕೆ ಅಂತ ಹೇಳ್ತಾರೆ.
ಇಲ್ಲ, ನೀವು ಒಂದೇನಪ್ಪ ಅಂದರೆ ಯಾರು ಅಲ್ಲಲ್ಲ, ಯಾರು ಮಲ್ಚಿಂಗ್ ಮಾಡ್ತಾರೆ ಅವ್ರನ್ನು ಬೂಟ್ ಕಡ್ಡಾಯ ಹಾಕೋಬೇಕು.
ಅದರಲ್ಲಿ ಏನಿರಲ್ಲ ಸರ್
ಅದೊಂದು.
ಒಂದು ಯಾರು ರೈತರು ಇರ್ತಾರಲ್ಲ, ಆಮೇಲೆ ಲೇಬರ್ ಸೆಕ್ಷನ್ ಕೆಲ್ಸಕ್ಕೆ ಬರ್ತಾರಲ್ಲ ಕೂಲಿಗೆ, ಅವ್ರಿಗೂ ಎಷ್ಟು ಜನ ಬರ್ತಾರೋ ಅವ್ರ ಸೈಜ್ ತಂದು ನಾವೇ ಮಡಗಿರ್ಬೇಕು.
ಹಾ. ಹ್ಮ್. ಹ್ಮ್. ಹ್ಮ್.
ಇಲ್ಲ ಅವ್ರು ನಾವೇ ಅವ್ರನ್ನ ಗಂಟೆ ಹಾಕೊಂಡು ದಂಡ ಕಟ್ಬೇಕಾಯ್ತದೆ. ಶೂಸ್ ಹಾಕೊಂಡು ಇರ್ಬೇಕು, ಶೂಸ್ ಹಾಕೊಂಡೇ ಕೊಡ್ಬೇಕು.
ಹಾವು ಇದೇ ಇರುತ್ತಲ್ಲ ಬಿಸ್ನೆಸ್ ಚಾಲೆಂಜ್.
ಹೇಳಕ್ ಬರಲ್ಲ ಏನು ಅಂತ ಯಾರಿಗೆ ಗೊತ್ತು. ಆಮೇಲೆ ನಾವು ಇಲ್ಲೇನು ಪೂರ್ಣ ಕೈಲಿ ಮುಟ್ಟುವಂಥದ್ದು ಏನೂ ಇಲ್ಲ, ತಿರ್ಗಾಡೋದು ಬಿಟ್ರೆ ಬಾಕಿದೆಲ್ಲ ಎಸ್ಕೊಂಡು ಹೋಯ್ತಾರೆ ಅಷ್ಟೇ.
ಕಾಯಿ ಬಿದ್ದಾಗ ಮಾತ್ರ ತೆಗಿಯಂತದಷ್ಟೇ.
ಹಾಂ, ಕಾಯಿ ಬಿದ್ದಲ್ಲ, ಕಾಯಿ ಕೆಡಗಿಸ್ತೀವಲ್ಲ ಅದರಿಂದ. ಆಮೇಲೆ ನಮ್ಮಲ್ಲಿ ಟ್ರ್ಯಾಕ್ಟ್ರ್ ಇಲ್ಲ, ಆಮೇಲೆ ಟಿಲ್ಲರ್ ಇಲ್ಲ, ಒಂದು ಜೊತೆ ಎತ್ತಿದ್ದಾವೆ, ಒಂದು ಗಾಡಿ ಇದೆ, ನಾಲ್ಕು ಕಡೆ ರೋಡ್ ಮಾಡಿಸಿದ್ದೀನಿ.
ಆಮೇಲೆ
ಒತ್ಕೊಬರ್ತಾರೆ, ಗಾಡಿ ಕಾಯಿ ಹಾಕ್ತಾರೆ, ತಗೊಂಡೋಗಿ ಎಸಿತಾರೆ ಶೆಡ್ಗೆ, ಮುಗ್ದಾಯ್ತು. ಡೀಸೆಲ್ ಪೊಲ್ಯೂಷನ್ ಇಲ್ಲ, ಡೀಸೆಲ್ ದುಡ್ಡಿಲ್ಲ, ಟ್ರ್ಯಾಕ್ಟರ್ ಡ್ರೈವರ್ ಇಲ್ಲ, ನಥಿಂಗ್.
ಈಗ ಈ ಈ ತರ ಸಾಮಾನ್ಯ ಕಳೆಗಳನ್ನ ಕಳೆಯಕ್ಕೆ ಯಾವ ತರ ಮಾಡ್ತೀರಾ?
ಕಡೆ ಇದೆಯಲ್ಲ Brush cutter ಪೂರ್ಣ ಇಪ್ಪತ್ತೆರಡು ಎಕರೆ ಬ್ರಷ್ ಕಟ್ಟರ್ ಮಾಡಿಸ್ತೀವಿ.
ಬ್ರಷ್ ಕಟ್ರಾ? brush cutter ಮಾಮೂಲಿ ವೀಲ್ ಬೇಸ್ ಬ್ರಷ್ ಕಟ್ರಾ ಅಥವಾ ಮಾಮೂಲಿ ಏನೇ?
ಇಲ್ಲ ನೇತಾಕೋತೀವಿ. ವೀಲರ್ ಬೇಕಾದ್ರೆ ಮಾಡ್ಬೋದು, ನಮ್ದು ಏರು ಇಳ್ತದಲ್ಲ ಸಿಗಲ್ಲ ನೋಡಿ, ಅದಕ್ಕೆ ಮಾಡ್ಬೋದು ವೀಲು,
ಸರ್ Election ಮಾಡಿದ್ದೀರಾ?
ಹಾ.
ಅದಕ್ಕೆ ಮಾಡ್ಬೋದು. ಇದೆ ತೋರಿಸ್ತೀನಿ ಕೆಳಗಡೆ.